No Delhi, no Delhi ಅಂತಲೇ delhi ಗೆ ಹಾರಿದ್ದಾರೆ dk shivakumar. ಮಾಧ್ಯಮಗಳಿಗೆ ದೆಹಲಿಗೆ ಹೋಗಲ್ಲ ಹೋಗಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಆ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ದೆಹಲಿಯ ಫ್ಲೈಟ್ ಹತ್ತಿದ್ದಾರೆ dk shivakumar. ಬಹಳ ಕುತೂಹಲ ಮೂಡಿಸ್ತಾ ಇದೆ ಇದು. ಈ ಸಂದರ್ಭದಲ್ಲಿ ಅವರು delhi ಕಡೆ ಮುಖ ಮಾಡಿರೋದು. ಹೈಕಮಾಂಡ್ ನಾಯಕರ ಭೇಟಿಗೆ ಅಂತ dk shivakumar ಹೋಗಿದ್ದಾರೆ. ಯತೀಂದ್ರ ಹೇಳಿಕೆ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಸಿಎಂ siddaramaiah ಪ್ರವಾಸಕ್ಕೂ ಮುನ್ನವೇ ದೆಹಲಿಗೆ ಡಿಕೆ ಹಾರಿದ್ದು, ಇದೀಗ ರಾಹುಲ್ ಗಾಂಧಿ ಅವರನ್ನ ಆಹ್ವಾನಿಸುವ ನೆಪದಲ್ಲಿ ಸದ್ಯ ರಾಜ್ಯದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೇ ಮಾಡ್ತಾರೆ, ಮಾಡಬಹುದು ಅಲ್ಲ ಮಾಡ್ತಾರೆ. ಆ ನೂರು ಕಾಂಗ್ರೆಸ್ ಕಚೇರಿಗಳ ಭೂಮಿ ಪೂಜೆಗೆ ರಾಹುಲ್ ಗಾಂಧಿ ಅವರಿಗೆ ಆಹ್ವಾನ ಕೊಡ್ತಾರೆ. ಓಕೆ, ಅದು ಒಂದು ನೆಪ ಕರಿಯೋಕೀಗ. ಬಟ್ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ಬೇಕಾಗಿರೋದು dk shivakumar ಬಣ ಸೈಲೆಂಟ್ ಆಗಿದೆ ಪಾಪ, ನೋಟಿಸ್ನ ಇಸ್ಕೊಂಡು. dk shivakumar ಅವ್ರ ಬಣ, ಡಿ ಕೆ ಸಿ ಎಂ ಆಗ್ತಾರೆ ಅನ್ನೋರೆಲ್ಲ ನೋಟಿಸ್ನ ಇಸ್ಕೊಂಡು ಪಾಪ ಸುಮ್ಮನಾಗಿದ್ದಾರೆ. ಮತ್ತೊಂದ್ ಕಡೆ siddaramaiah ಬಣ ಹೋಗ್ಲಿ, siddaramaiah ಮಗನೇ ವಾಯ್ಸ್ ಎತ್ತಿದ್ದಾರೆ. ಮುಂದಿನ ಉತ್ತರಾಧಿಕಾರಿ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಪ್ರಸ್ತಾಪ ಮಾಡಿ ನೋಡಿ ಹಿಂಗಿಂಗ್ ಆಗ್ತದೆ ರಾಜ್ಯದಲ್ಲಿ, ದಯವಿಟ್ಟು ತೆಪ್ಪಗಿರ ಕೇಳಿ ಅಂಡ್ ಕೊಟ್ಟ ಮಾತಂತೆ ನೀವು ಈಡೇರಿಸಬೇಕು, ಸಮಯ ಬಂದಿದೆ ಅಂತ ಕೇಳಬಹುದು.
ಇನ್ನ ಇನ್ನ ಇಲ್ಲ. ಯಾವ no high command, no meeting, election is there, we all are busy with election. ಇಲ್ಲ ಇಲ್ಲ ಇಲ್ಲ, no Delhi, no Delhi, time ಇಲ್ಲ. ನಾನು ಹೋಗಿ ಜಸ್ಟ್ ಒನ್ ಅವರ್ ಮೀಟಿಂಗ್ ಇತ್ತು, ಇನ್ನು ಹೋಗ್ತಾ ಇಲ್ಲ. ಇನ್ನ ಇನ್ನ ಇಲ್ಲ. ಯಾವ no high command, no meeting, election is there, we all are busy with election, we are busy busy with Bangalore, that is all false. ಇಲ್ಲ ಇಲ್ಲ ಇಲ್ಲ, no Delhi, no Delhi, time ಇಲ್ಲ. ನಾನು ಹೋಗಿ ಜಸ್ಟ್ ಒನ್ ಅವರ್ ಮೀಟಿಂಗ್ ಇತ್ತು, ಇನ್ನು ಹೋಗ್ತಾ ಇಲ್ಲ. ಇನ್ನ ಇನ್ನ ಇಲ್ಲ. ಯಾವ no high command, no meeting, election is there, we all are busy with election, we are busy busy with Bangalore, that is all false. ಇಲ್ಲ ಇಲ್ಲ ಇಲ್ಲ, no Delhi,
No Delhi, no Delhi, we have election, no high command. ಆದರೆ delhi ಗೆ ಹೋಗಲ್ಲ, ಹೈಕಮಾಂಡ್ನು ಮೀಟಿಂಗ್ ಮಾ ಮೀಟ್ ಮಾಡಲ್ಲ, ಮೀಟಿಂಗು ಆಗಲ್ಲ, because ನಮಗೆ ಎಲೆಕ್ಷನ್ ಇದೆ, ನಾವು ಅದ್ರಲ್ಲಿ ಬ್ಯುಸಿ ಆಗಿದ್ದೀವಿ ಆ್ಯಂಡ್ ಬೆಂಗಳೂರಿನಲ್ಲೂ ಕೂಡ ನಾವು ಬ್ಯುಸಿ ಆಗಿದ್ದೀವಿ ಅಂತ ಹೇಳ್ತಾ ಹೇಳ್ತಾ ಹೇಳ್ತಲೇ Delhi ಕಡೆಗೆ ಹೊರಟಿದ್ದಾರೆ.
no high command, no meeting, election is there, we all are busy with election, we are busy busy with Bangalore, that is all.
more details ನನ್ನ ಕಲೀಗ Veeresh ನೀಡ್ತಾರೆ. ವೀರೇಶ್, ಬೇರೆ ಸಮಯದಲ್ಲಿ delhi ಫ್ಲೈಟ್ ಹತ್ತಿದ್ರೆ ವಿಚಾರ ಆಗ್ತಾ ಇರ್ಲಿಲ್ಲ, ಬಟ್ ಈಗ ರಾಜ್ಯದಲ್ಲಿ ರಾಜಕಾರಣದ ವಿಪ್ಲವ ಆಗುವ ಸಂಭವ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಮಾಧ್ಯಮ ಮಾಧ್ಯಮದವರಿಗೆ ನಾನು delhi ಗೆ ಹೋಗಲ್ಲ ಹೋಗಲ್ಲ ಅಂತೆಲ್ಲ delhi ಗೆ ಹೋಗಿದಾರಲ್ಲ, ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಏನಿದ್ರ ಹಿಂಟ್ ಇರ್ಬೋದು ವೀರೇಶ್?
ಖಂಡಿತವಾಗಿಯೂ ವಿದ್ಯಾ, ರಾಜ್ಯ ರಾಜಕಾರಣದಲ್ಲಿ ಇದೀಗ ನವೆಂಬರ್ ಕ್ರಾಂತಿಯ ಕಲಹ ಸಾಕಷ್ಟು ಜೋರಾಗ್ತಾ ಇದೆ ಅಂತ ಹೇಳ್ಬೋದು. ಆ ಕಂಪನ ಇದೀಗ ಸಾಕಷ್ಟು ತೀವ್ರಗೊಳ್ತಿರೋ ಹಿನ್ನೆಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಯತೀಂದ್ರ siddaramaiah ನವರು ಸಿಎಂ siddaramaiah ನವರ ನಂತರ ಸಚಿವ ಸತೀಶ್ ಜಾರಕಿಹೊಳಿ ಅವರು siddaramaiah ನವರ ಉತ್ತರಾಧಿಕಾರಿ ಅಂತ ಹೇಳಿರುವಂತದ್ದು. ಅದಕ್ಕೆ ಬೆನ್ನ ಅದಕ್ಕೆ ಪುಷ್ಟಿ ನೀಡುವಂತೆ siddaramaiah ನವರು ಸಹ ನನ್ನ ಸೈದ್ಧಾಂತಿಕ ಹೋರಾಟ ವಿಚಾರಗಳನ್ನ ಮುಂದುವರ್ಸ್ಕೊಂಡು ಹೋಗೋ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅವರೇ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಹಿಂದ ವರ್ಗವನ್ನ ಅಂತ ಹೇಳಿ ಆ ಸಮರ್ಥನೆಯನ್ನು ಸಹ ಮಾಡಿಕೊಂಡಿರುವ ವಿಚಾರ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇರುವಂತದ್ದು. ಈ ಕುರಿತಂತೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ D C M D K Shivakumar ಅವರು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆಗೆ ಚರ್ಚೆಯನ್ನು ಸಹ ಮಾಡಿದ್ದಾರೆ. ಇದೀಗ ಇವತ್ತು ನಾನು ದೆಹಲಿಗೆ ಹೋಗಲ್ಲ ಹೋಗಲ್ಲ ಅಂತ ಹೇಳಿನೇ D C M D K Shivakumar ಅವರು ದಿಢೀರ್ನೆ ದೆಹಲಿ ಫ್ಲೈಟ್ ಅನ್ನು ಹತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿನಲ್ಲಿ ಇದ್ದ ಇದ್ರೂ ಸಹ D C M D K Shivakumar ಅವರು ದಿಢೀರ್ನೆ ದೆಹಲಿಗೆ ತೆರಳಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಮತ್ತು ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರುಗಳನ್ನ ಭೇಟಿಯಾಗಿ ಯತೀಂದ್ರ siddaramaiah ನವರ ಹೇಳಿಕೆ ವಿಚಾರ ಆಗಿರ್ಬೋದು ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ siddaramaiah ನವರ ಬಣದಲ್ಲಿರ್ತಕ್ಕಂಥ ಸಚಿವರುಗಳು ಶಾಸಕರು ಉರುಳಿಸ್ತಾ ಇರುವಂತಹ ದಾಳಕ್ಕೆ ಸಂಬಂಧಿಸಿದಂತೆನೆ D C M D K Shivakumar ಅವರು ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡುವಂತ ಸಾಧ್ಯತೆಗಳು ಸಾಕಷ್ಟು ದಟ್ಟವಾಗಿರುವಂತದ್ದು. ರಾಹುಲ್ ಗಾಂಧಿ ಅವರನ್ನ ರಾಜ್ಯದಲ್ಲಿ ನೂರು ಕಾಂಗ್ರೆಸ್ ಕಚೇರಿಗಳನ್ನ ಉದ್ಘಾಟನೆಗೆ ಅದರ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಸ್ವಾಗತ ಆಹ್ವಾನ ಮಾಡುವ ನಿಟ್ಟಿನಲ್ಲೇ ರಾಹುಲ್ ಗಾಂಧಿ ಅವರನ್ನ ಆಹ್ವಾನ ಮಾಡದಂತೆನೂ ಆಗುತ್ತೆ. ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ನಡೀತಿರ್ತಕ್ಕಂಥ ಗೊಂದಲಗಳನ್ನ ಹೈಕಮಾಂಡ್ ನಾಯಕರುಗಳ ಗಮನಕ್ಕೂ ತಂದಂತೆ ಆಗುತ್ತೆ ಅಂತ ಹೇಳಿ D C M D K Shivakumar ಅವರು ದೆಹಲಿಗೆ ತೆರಳಿದ್ದಾರೆ. ಸಿಎಂ siddaramaiah ನವರು ನವೆಂಬರ್ ತಿಂಗಳಿನಲ್ಲಿ ದೆಹಲಿಗೆ ತೆರಳ್ತಾ ಇದ್ದಾರೆ. ಆದ್ರೆ siddaramaiah ನವ್ರಿಗೂ ಮುಂಚಿತವಾಗಿ D C M D K Shivakumar ಅವರು ಪದೇ ಪದೇ ದೆಹಲಿಗೆ ಹೋಗಿ ದೆಹಲಿ ಹೈಕಮಾಂಡ್ ನಾಯಕರುಗಳಿಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಒದಗಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತಿನ D C M D K Shivakumar ಅವರ ದೆಹಲಿಯ ಭೇಟಿ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಅಂತ ಹೇಳ್ಬೋದು ವಿದ್ಯಾ.
ಓಕೆ ವೀರೇಶ್, ಧನ್ಯವಾದ ಡೀಟೇಲ್ಸ್ಗೆ. ಕೆಲವೊಂದು ಕಂಪ್ಲೇಂಟ್ ಅನ್ನ ಕೊಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು ಕೆಲವ್ರ ಬಗ್ಗೆ. ನೋಡೋಣ ಏನು ರಿಸಲ್ಟ್ನ ತಗೊಂಡು ಬರ್ತಾರೆ ಅಲ್ಲಿಂದ ಅಂತ.
ಇನ್ನು ಹೋಗ್ತಾ ಇಲ್ಲ. ಇಲ್ಲ ಇಲ್ಲ ಇಲ್ಲ, ನೋ delhi, ನೋ delhi, ಟೈಮೇ ಇಲ್ಲ. ನಾನು ಹೋಗಿ ಜಸ್ಟ್ ಒನ್ ಅವರ್ ಮೀಟಿಂಗ್ ಇತ್ತು, ಇನ್ನು ಹೋಗ್ತಾ ಇಲ್ಲ. ಇನ್ನ ಡಿ- ಇನ್ನ ಇಲ್ಲ. ಯಾವ no high command, no meeting, election is there, we all are busy with election, we are busy busy with Bangalore.